Hi friends, ಎಲ್ರಿಗೂ ಶುಭೋದಯ. Welcome to my channel Aish vicky vlogs in Kannada. Friends, ನಾವು ಬೆಳಗ್ಗೆನೇ ಎದ್ದು ರೆಡಿಯಾಗಿದ್ದೀವಿ. ಕಾರಣ ಏನಂತಂದರೆ, ನಾವು ನಮ್ಮ ಮನೆ ದೇವರಿಗೆ ನನ್ನ ಅಳಿಯನ ಜವಳ ಮಾಡ್ಸಕ್ಕಂಥೇಳಿ ಹೊಂಟೀವಿ. ಅಂದರೆ ಮುಂಡನ್. ಅವನಿಗೆ ಈಗ ಎರಡು ವರ್ಷ ನಡೀತಾ ಐತಿ. ಗಂಡು ಮಕ್ಕಳಿಗೆ ಎರಡು ವರ್ಷ ನಡೆಯುವಾಗ ಮುಂಡನ್ ಮಾಡಿಸ್ತಾರೆ. ಸೊ ಹೀಗಾಗಿ ಹೊರಟಿದ್ದೀವಿ. ಮನೆಯವರೆಲ್ಲ ಬೆಳಗ್ಗೆನೇ ಬೇಗ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಎಲ್ಲರೂ ರೆಡಿಯಾಗಿವಿ. ಸೊ ಇವಾಗ ಆರೂವರೆ ಆಗ್ತಾ ಬಂದೈತಿ. ಇವಾಗ ಇನ್ನೇನು ಗಾಡಿ ಬರೋದು ವೇಟ್ ಮಾಡತ್ತೀವಿ. ಸೊ ಗಾಡಿ ಬಂತಂದರೆ ಎಲ್ಲರೂ ಹೊರಡೋದು. ಸೊ ಯಾವ ರೀತಿ ಫಂಕ್ಷನ್ ಆಕೈತಿ ಏನು ಅಂತ ಹೇಳಿ ಮುಂದೆ ವಿಡಿಯೋದಲ್ಲೆಲ್ಲ ತೋರಿಸ್ತೀನಂತೆ.
ನಾವು ಒಟ್ಟು ಎಲ್ಲ ರಿಲೇಷನ್ ಸೇರಿ ಇಪ್ಪತ್ತೆಂಟು ಜನ ಹೊರಟಿದ್ವಿ. ಹಿಂಗಾಗಿ ಎರಡು ಟಿ ಟಿನ ಬುಕ್ ಮಾಡಿದ್ವಿ. ಇವಾಗ ಪೂಜೆ ಮಾಡತ್ತಾರ ನಮ್ಮ ಮನೆಯವರು. ಪೂಜೆ ಮಾಡಿದ ತಕ್ಷಣ ಎಲ್ಲರೂ ರೆಡಿಯಾಗಿ ನಿಂತಿದ್ವಿ. ಹೊರಡೋದೊಂದೇ ಬಾಕಿ, ಎಲ್ಲ ಲಗೇಜ್ ಎಲ್ಲ ಇಟ್ಕೊಂಡು. ಒಂದು ಗಾಡಿ ಸವಣೂರ್ಗೆ ಹೋಗಿ ಅಲ್ಲಿಂದ ಪಿಕಪ್ ಮಾಡಿಕೊಂಡು ರಿಲೇಷನ್ಸ್ನ ಹೋಗೋದಿತ್ತು. ಇನ್ನೊಂದು ಗಾಡಿ ಸೀದಾ ಹುಬ್ಳಿಗೆ ಹೊರಟಿತ್ತು. ಆ ಗಾಡಿಯಲ್ಲಿ ವಿಕ್ರಮ್ ಅವರು ಮತ್ತು ಶರತಣ್ಣ ಇಬ್ಬರು ಹೋದರು. ಯಾಕಂದರೆ ಹುಬ್ಳಿಯಲ್ಲಿ ಎಲ್ಲ ರಿಲೇಷನ್ಸ್ನ ಒಂದೇ ಕಡೆ ಪಿಕ್ ಮಾಡೋದಿತ್ತು. ನಾವು ಸವಣೂರ್ಗೆ ಹೋಗಿ ನಮ್ಮ ಅಪ್ಪಾಜಿನ ಮತ್ತು ಮಮ್ಮಿಯವ್ರ ತವ್ರ ಮನೆಯಿಂದ ಮಮತಾ ಆಂಟಿ ಅವ್ರನ್ನೆಲ್ಲ ಕರ್ಕೊಂಡು ಹೋಗೋದಿತ್ತು. ಹಿಂಗಾಗಿ ನಮ್ಮ ಗಾಡಿ ಸವಣೂರ್ ಕಡೆ ಹೊರಟು, ಅವ್ರ ಗಾಡಿ ಹುಬ್ಳಿ ಕಡೆ ಸೀದಾ ಹೋಯ್ತು. ನಮ್ಮ ಫಸ್ಟ್ ಸ್ಟಾಪು ಶ್ರುತಿ ಅವ್ರ ಮನೆ. ಶ್ರುತಿ ಅವ್ರ ಮನೆಗೆ ಹೋಗಿ ಅವ್ರನ್ನ, ಅವ್ರ ಮಮ್ಮಿನ, ಪಾಪುನ ಕರ್ಕೊಂಡು ನಾವು ಸವಣೂರ್ ಕಡೆ ಹೊರಟ್ವಿ. ನೋಡ್ಬೋದು ಎಷ್ಟು ಪೂರ ಪ್ಯಾಕ್ ಆಗಿಬಿಟ್ಟಾಳ. ಫುಲ್ ಥಂಡಿತ್ತು, ಎಲ್ಲರೂ ಸ್ವೆಟರ್ ಜಾಕೆಟ್ ಹಾಕೊಂಡು ಫುಲ್ ಪ್ಯಾಕ್ ಆಗಿದ್ವಿ. ಏಳು ಗಂಟೆ ಆಯಿತು ಬಿಡೋಷ್ಟೊತ್ತಿಗೆ. ಎಲ್ಲರೂ ಕೂಡಿ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನೋಡ್ಬೋದು ಫುಲ್ ಪ್ಯಾಕ್ ಆಗಿ ಹೆಂಗೆ ದೊಡ್ಡಮ್ಮನ ತೊಡಿ ಮ್ಯಾಗ ಸುಮ್ಮ ಕುತ್ಕೊಂಡಿದ್ಲು. ನಾವು ಸವಣೂರಿಗೆ ಬಂದು ಫಸ್ಟು ಮಮ್ಮಿಯವ್ರ ತವ್ರ ಮನೆಗೆ ಹೋದ್ವಿ. ಅಲ್ಲಿಂದ ಮಮತಾ ಆಂಟಿನ ಕರ್ಕೊಂಡು ಆಮೇಲೆ ನಮ್ಮ ಮನೆಗೆ ಬಂದ್ವಿ. ಬಂದು ಅಪ್ಪಾಜಿನಷ್ಟು ಕರ್ಕೊಂಡ್ವಿ. ಮಮ್ಮಿ ಇರಲಿಲ್ಲ, ಯಾಕಂದ್ರೆ ಮಮ್ಮಿ ತ ತಿರುಪತಿಗೆ ಹೋಗಿದ್ರು. ಹಿಂಗಾಗಿ ಅಪ್ಪಾಜಿ ಕರ್ಕೊಂಡು ಹೊರಟ್ವಿ. ಹುಬ್ಳಿಗೆ ಬಂದು ವಿಕ್ರಮ್ ಅವ್ರನ್ನ ಪಿಕ್ ಮಾಡಿದ್ವಿ. ಆ ಗಾಡಿ ಫುಲ್ ಆಗಿತ್ತು ಹುಬ್ಳಿಯಲ್ಲಿನೇ. ಮಾಡಿಕೊಂಡು ನಾವು ಗೊಡ್ಚಿ ಕಡೆಗೆ ನಮ್ಮ ಪ್ರಯಾಣವನ್ನು ಮುಂದುವರಿಸಿದ್ವಿ.
ನಾವು ಹೊರಟಿರೋದು ಹುಬ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ ಆದ್ಮೇಲೆ ಗೊಡ್ಚಿಗೆ. ಧಾರವಾಡಕ್ಕೆ ಬಂದಾಗ ಯಾವಾಗಲೂ ನನ್ನ ಕಾಲೇಜ್ನ ದಿನಗಳು ನೆನಪಾಗ್ತಾ ಇರ್ತಾವೆ. ಫ್ರೆಂಡ್ಸ್ ಜೊತೆ ಈ ರೋಡ್ಗಳಲ್ಲೆಲ್ಲ ಅಡ್ಡಾಡಿದ್ದು, ನಾವು ಮಜಾ ಮಸ್ತಿ ಮಾಡಿದ್ವು ಎಲ್ಲ ನೆನಪಾಗ್ತಾ ಇರುತ್ತೆ. ಸೊ ಧಾರವಾಡದಿಂದ ಸ್ವಲ್ಪ ಮುಂದೆ ಬಂದಮೇಲೆ ನಾವು ಟಿಫಿನ್ಗಂತ ನಿಲ್ಸಿದ್ವಿ. ಹಾವೇರಿಂದನೇ ನಾವು ಕ್ಯಾಂಟೀನಿಂದ ಬೆಳಗ್ಗೆನೆ ಇಡ್ಲಿ ವಡ ಎಲ್ಲರಿಗೂ ಆಗುವಷ್ಟು ಕಟ್ಕೊಂಡು ತೊಗೊಂಡು ಬಂದಿದ್ವಿ. ಇಲ್ಲೊಂದು ಕಡೆ ನಿಲ್ಲಿಸಿ ಚಾಪೆ ಎಲ್ಲ ಹಾಸಿ ಆರಾಮಾಗಿ ಕೂತ್ಕೊಂಡು ಎಲ್ಲರಿಗೂ ಫಸ್ಟು ಇಡ್ಲಿ ವಡೆ ಚಟ್ನಿ ಎಲ್ಲ ಹಾಕ್ಕೊಟ್ವಿ. ಭಾಳ ಚೆನ್ನಾಗಿ ಮಾಡಿದ್ರು, ಟೇಸ್ಟ್ ಅಂತೂ ಸೂಪರ್ ಆಗಿತ್ತು. ಆಮೇಲೆ ನಾನು ಮತ್ತು ವಿದ್ಯಾಕ ಲಾಸ್ಟಿಗೆ ಇಬ್ಬರು ತಿಂದು ಅಲ್ಲಿಂದ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಮುಂದೆ ಹೋಗಿ ಟೀ ಅಂಗಡಿ ಹತ್ರ ನಿಲ್ಸಿದ್ವಿ. ಎಲ್ಲರೂ ಬಿಸಿ ಬಿಸಿ ಬೆಲ್ಲದ ಟೀ ಕುಡಿದು ನಮ್ಮ ಜರ್ನಿ ಕಂಟಿನ್ಯೂ ಮಾಡಿದ್ವಿ. ರಾಮದುರ್ಗ ಹತ್ರ ಬಂದ್ವಿ. ರಾಮದುರ್ಗ ಹತ್ರ ಇಲ್ಲಿ ಒಂದು ಶಿವನ ಸ್ಟ್ಯಾಚು ಮಾಡಿದ್ದಾರೆ, ತುಂಬಾ ದೊಡ್ಡದಾಗಿ, ತುಂಬಾ ಚೆನ್ನಾಗೈತಿ ನೋಡ್ಲಿಕ್ಕೆ. ಟೈಮ್ ಇದ್ದವರು ನಿಲ್ಲಿಸಿ ನೋಡಿ ಹೋಗ್ಬೋದು. ಈ ಕಡೆ ಬಂದಾಗ ತುಂಬಾನೇ ಚೆನ್ನಾಗಿದೆ. ಫೈನಲಿ ನಾವು ಗೊಡಚಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ. ನಮ್ಮ ಮನೆ ದೇವರು ಹಚ್ಚಲ ಹುಣ್ಣಿಮೆಗೆ ಜಾತ್ರೆ ಇರ್ತೈತೆ, ಹೊಸ್ಲ ಹುಣ್ಣಿಮೆಗೆ. ಹುಣ್ಣಿಮೆ ಆಗಿ ಒಂದು ಲೆವೆನ್ ಡೇಸ್ ಆಗಿತ್ತು ನಾವು ಹೋದಾಗ. ಹೀಗಾಗಿ ಕೆಲವು ಇನ್ನೂ ಜಾತ್ರೆ ಅಂಗಡಿಗಳು ಹಂಗೆ ಇದ್ವು, ಗದ್ದಲನೂ ಹಂಗೆ ಇತ್ತು. ಜಾತ್ರೆಗೆ ಬರ್ಲಾರದ ಜನ ಎಲ್ಲ ಜಾತ್ರೆ ಆದ್ಮೇಲೆ ಬಂದು ಹಣ್ಕಾಯಿ ಮಾಡಿಸ್ಕೊಂಡು ಹೋಗೋರು, ಕಾರ್ತಿಕ್ ಹಚ್ಚ ಹೋಗೋರು ಭಾಳ ಜನ ಇರ್ತಾರ. ಹಿಂಗಾಗಿ ಜನನೂ ಕೂಡ ಸ್ವಲ್ಪ ರಶ್ ಅಂತಾನೆ ಇತ್ತು. ಹಾಗೆ ಕೆಲವು ಅಂಗಡಿಗಳು, ಇನ್ನು ನಾಟಕ ಟೆಂಟು ಎಲ್ಲ ಹಂಗೆ ಇದ್ವು. ಜಾತ್ರೆ ಭಾಳ ಗದ್ದಲ ಇರ್ತೈತಿ, ಹಿಂಗಾಗಿ ಜಾತ್ರೆಗೆ ಬರಕ್ ಆಗಿರ್ಲಿಲ್ಲ, ನಮ್ಗೆ ಮಕ್ಳು ಕರ್ಕೊಂಡೆಲ್ಲ ಬರಕ್ ಆಗಲ್ಲ ಅಂತ. ಹೀಗಾಗಿ ಈ ಫಂಕ್ಷನ್ನು ಆಯ್ತು, ದೇವ್ರ ದರ್ಶನನೂ ಆಯ್ತು ಅಂತ ಬಂದಿದ್ವಿ. ತುಂಬಾನೇ ಖುಷಿ ಆಗಿತ್ತು. ಮೊದಲಿಗೆ ಒಳಗಡೆ ಬಂದು ಜವಳಕ್ಕ ಚೀಟಿ ಎಲ್ಲ ಬರ್ಸಿದ್ವಿ. ಇನ್ನು ತೇರಿನ ಗಾಲಿ ಎಲ್ಲ ಹೊರಗೆ ಇದ್ವು, ಜಾತ್ರೆ ಆಗಿ ಸ್ವಲ್ಪ ದಿನ ಆಗಿತ್ತು.
ಹೋಗಿ ಎರಡು ರೂಮ್ ಬುಕ್ ಮಾಡಿದ್ವಿ, ಯಾಕಂದ್ರೆ ಎಲ್ಲರಿಗೂ ಫ್ರೆಶ್ ಅಪ್ ಆಗಕ್ಕೆ ಬೇಕಾಗಿತ್ತು ಅಂತ ಹೇಳಿ. ಬಂದು ರೂಮ್ಗೆ ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ರೆಡಿಯಾಗಿ ನಾವು ದೇವಸ್ಥಾನದ ಕಡೆಗೆ ಹೊರಟ್ವಿ. ಜವಳದ ಕಾರ್ಯ ಮಾಡಾಕ ಎಲ್ಲಾನು ಶಾಸ್ತ್ರಿಗಳು ರೆಡಿ ಮಾಡ್ಕೊಳಕತ್ತಿದ್ರು. ನಾವು ಕೂಡ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಕುತ್ಕೊಂಡ್ವಿ ಅವ್ರು ರೆಡಿ ಮಾಡೋವರ್ಗು ಅಂತ. ಜವಳದ ಕಾರ್ಯ ಎಲ್ಲ ಹೆಂಗ್ ಆಕೈತಿ ಅಂತ ಹೇಳಿ ಮುಂದೆ ವಿಡಿಯೋದಲ್ಲಿ ನೋಡೋಣಂತೆ ಬರ್ರಿ.
ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವಾಯ ನಮಃ. ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಭ್ರಾಂತಕಾಯ ತ್ರಿಕಾಲಾಗ್ನಿ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇ ಸದಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೋ ನಾಮ ರೂಪಾಭ್ಯಮ್ಯಾ ದೇವಿ ಸರ್ವಮಂಗಲಂ ವಾಗರ್ತಾಯ ಸಮೃದ್ಧ ವಾಗರ್ತಪತೆ ಜಗತ್ಪಿತರುಂದೇ ಪಾರ್ವತಿ ಪರಮೇಶ್ವರ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವಾರ ಮಹಾದೇವ. ಹರಃ ಓಂ ರಾಜಾದಿರಾಜಾಯ ಪ್ರಸಯ್ಯ ಸಾಹಿನೇ ನಮಂ ವಯಂ ವೈ ಶ್ರವಣಾಯ ಕೂರ್ಮೆ ಸ ಮೇ ಕಾಮಾನ್ ಕಾಮ ಕಾಮೇಶ್ವರ ದಾತು ಶ್ರವಣ ದಾತು ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ಯಶೋ ನಾಮ ರೂಪಾತ್ಮ್ಯ ದೇವಿ ಸರ್ವಮಂಗಲಂ ತಯೋ ಸಾಂ ಸರೋತಂ ತಾಂ ಸರೋತೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ್. ಬರ್ರಿ ಸಾಧುವಾರಿ.
ಜವಳದ ಕಾರ್ಯನ ಸೋದರ ಮಾವನ ಕಡೆನೆ ಮಾಡಿಸ್ತಾರ. ಆ, ಇಶಾಗ ಮತ್ತು ಶ್ಲೋಕಗ ಇಬ್ಬರು ಸೋದರ ಮಾವಗಳು, ನಮ್ಮ ಮನೆಯವರು ಮತ್ತು ಅವ್ರ ತಮ್ಮ ವಿಶ್ವನಾಥ. ಆ, ನಮ್ಮ ಮನೆಯವರು ಕುತ್ಕೊಂಡು ಜವಳದ ಕಾರ್ಯನ ಮಾಡಿದ್ರು. ನಮ್ಮ ಉತ್ತರ ಕರ್ನಾಟಕದ ಕಡೆ ಪದ್ಧತಿ ಅದು, ಸೋದರ ಮಾವನ ಕುತ್ಕೊಂಡು ಜವಳದ ಕಾರ್ಯ ಮಾಡಬೇಕು ಅನ್ನೋದು. ಸೋದರ ಮಾವನ ಕಡೆಯಿಂದ ಐದು ಸರಿ ಐದು ಕಡೆ ಕೂದ್ಲನ ಕಟ್ ಮಾಡಿಸಿ ಒಂದು ಪಾಕೆಟ್ನಾಗ ಹಾಕಿ ಕೊಡ್ತಾರ. ಅವನ ನಾವು ತಗೊಂಡು ಹೋಗಿ ಹೊಳೆಗೆ ಬಿಡಬೇಕು ಆ ಕೂದ್ಲುಗಳನ್ನ.
ಆಮೇಲೆ ಎಲ್ಲ ಜವಳದ ಕಾರ್ಯ ಮುಗಿದ್ಮೇಲೆ ಐದು ಜನ ಮುತ್ತೈದೆಯರು ಅವರಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆರತಿನ ಮಾಡಿದ್ರು. ಲಾಸ್ಟಲ್ಲಿ ನಾನು ಕೂಡ ಆರತಿ ಮಾಡಿದೆ. ಆರತಿ ಮಾಡಿ ಅವನ್ನ ಕರ್ಕೊಂಡು ಹೋಗಿ ತಲೆ ಎಲ್ಲ ಕೂದಲೆಲ್ಲ ತೆಗ್ಸಿ ಬೋಲ್ಡ್ ಮಾಡಿ ಅವನಿಗೆ ಹಾಲು ತುಪ್ಪ ಹಾಕಿ ಸ್ನಾನ ಮಾಡಿಸ್ಕೊಂಡು ಬರೋದಿತ್ತು. ಬಟ್ ಅಲ್ಲಿ ಚೌರದ ಅಂಗಡಿಯವರು ಕಟ್ಟಿಂಗ್ ಮಾಡೋರು ಯಾರು ಸಿಗ್ಲಿಲ್ಲ. ಹಿಂಗಾಗಿ ಹಂಗೆ ನಿಮ್ಮೂರಲ್ಲಿ ಹೋಗಿ ಮಾಡಿಸಿ ನಡೆಯುತ್ತೆ ಅಂದ್ರು. ಹಂಗೆ ಅವನಿಗೆ ಹಾಲು ತುಪ್ಪ ಹಾಕಿ ಸ್ನಾನ ಮಾಡಿಸಿ ಹೊಸ ಬಟ್ಟೆಗಳನ್ನ ಹಾಕೊಂಡು ಕರ್ಕೊಂಡು ಬಂದ್ವಿ.
ಅವನಿಗೆ ಹೊಸ ಬಟ್ಟೆ ಎಲ್ಲ ಹಾಕೊಂಡ್ ಬಂದ್ಮೇಲೆ ಫಸ್ಟಿಗೆ ಸೋದರ ಮಾವನ ಮತ್ತೆ ಅತ್ತೆನ ಕೂರಿಸಿ ಅವನ್ ಸೋದರ ಮಾವನ್ ತೊಡೆ ಮೇಲೆ ಸೋದರಳಿಯನ್ನ ಕೂರಿಸಿ ಅವನಿಗೆ ಕಂಕಣ ಕಟ್ಟಿ ಮಾಲೆ ಹಾಕಿ ಆರತಿ ಮಾಡೋದು ಪದ್ಧತಿ ಅಂತೆ. ಹಾಗೆ ಸೋದರ ಮಾವ ಜವಳ ಮಾಡಿರ್ತಾನ, ಹಂಗಾಗಿ ಅವ್ರಿಗೇನಾದ್ರೂ ಗಿಫ್ಟ್ ಕೊಡೋದಿರುತ್ತೆ, ಬಟ್ಟೆ ಆಗ್ಲಿ ಏನಾದ್ರೂ ಗಿಫ್ಟ್ ಕೊಡ್ತಾರ. ಅವ್ರಿಗೆ ಮೊದ್ಲೇ ಬಟ್ಟೆ ಕೊಡ್ಸಿದ್ರು, ಇವೇ ಹೊಸ ಬಟ್ಟೆ ಅವ್ರು ಹಾಕೊಂಡ್ ಕುತ್ಕೊಂಡಿದ್ವು. ಹಾಗೆ ನನ್ಗೂ ಉಡಿಯಲ್ಲಿ ಕೂಡ ದುಡ್ಡಿಟ್ಟು ಕೊಟ್ರು. ಆ, ಎಲ್ಲ ಪದ್ಧತಿಗಳು ತುಂಬಾ ಚೆನ್ನಾಗಾದ್ವು. ಅವನಿಗೂ ಕೂಡ ಕಂಕಣ ಕಟ್ಟಿದ್ವಿ, ಮಾಲೆ ಹಾಕಿದ್ರು. ಅವನು ಬಹಳನೇ ಎಂಜಾಯ್ ಮಾಡಾಕತ್ತಿದ್ದ ಶ್ಲೋಕ. ನಮ್ದೆಲ್ಲ ಆರತಿ ಮಾಡೋದ್ ಮುಗಿದ್ಮೇಲೆ ಅಕ್ಕನ ಮತ್ತೆ ಶರತಣ್ಣವ್ರನ್ನ ಕುಂದ್ರಿಸಿ ಹಾಗೆ ಶ್ಲೋಕನ ಅವ್ರ ತೊಡಿ ಮೇಲೆ ಕುಂದ್ರಿಸಿದ್ವಿ. ಹಾಗೆ ಅವ್ರಿಗೂ ಕೂಡ ಕಂಕಣ ಕಟ್ಟಿ ತವ್ರ ಮನೆಯಿಂದ ಆಕಿಗೆ ಹೊಸ ಸೀರೆ ಮತ್ತೆ ಉಡಕಿ ಹಾಕೋದಿರುತ್ತೆ. ಹಾಗೆ ಅಳಿಯನ್ಗೆ ಮತ್ತೆ ಮೊಮ್ಮಗನ್ಗೆ ಏನೇನ್ ಗಿಫ್ಟ್ ಕೊಡೋದಿರ್ತೈತೆ ಎಲ್ಲ ಕೊಟ್ಟು ಅವನ್ಗೆ ನಾವು ಕೂಡ ಒಂದು ಉಂಗುರ ಮಾಡಿಸಿದ್ವಿ ತವ್ರ ಮನೆ ಕಡೆಯಿಂದ, ಆ ಕೊಟ್ವಿ ಅವನಿಗೂ. ಎಲ್ಲರೂ ಕೂಡ ಅವ್ರು ಏನೇನ್ ಬಟ್ಟೆಗಳನ್ನ ಏನು ಗಿಫ್ಟ್ ಎಲ್ಲ ತಗೊಂಬಂದಿದ್ರು ಕೊಟ್ಟು ಆರತಿ ಮಾಡಿದ್ರು. ತುಂಬಾನೇ ಚೆನ್ನಾಗಾಯ್ತು ಫಂಕ್ಷನ್ ಎಲ್ಲಾನು.
ಶ್ರುತಿ ಮತ್ತೆ ವಿಶ್ವ ಅಳಿಯನ್ಗಂತ ಹೇಳಿ ಬೆಳ್ಳಿ ಲೋಟನ ತಗೊಂಡ್ ಬಂದಿದ್ರು. ನೋಡ್ರಿ, ಹಿಡ್ಕೊಂಡ್ ಕುಂತ್ ಬಿಟ್ಟಾನ, ಕೊಡಾಕ್ ತಯಾರಿರ್ಲಿಲ್ಲ. ಅದ್ರಾಗ ಹಾಲು ಹಾಕೊಡ್ರಿ ಅಂತ ನಿಂತಿದ್ದ. ಎಲ್ಲ ಫಂಕ್ಷನು ಕೂಡ ತುಂಬಾನೇ ಚೆನ್ನಾಗಾಯ್ತು, ನಿಧಾನವಾಗಿ ಸಮಾಧಾನವಾಗಿ ಎಲ್ಲ ಮುಗಿಸ್ಕೊಂಡು ನಂತರ ನಾವು ಮತ್ತೆ ದಾಸೋಹ ಕಡೆ ಬಂದ್ವಿ. ಬಂದು ಆ, ಊಟ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತುಂಬಾನೇ ಚೆನ್ನಾಗಿ ರುಚಿಯಾಗಿತ್ತು.
ಎಲ್ಲ ಜವಳದ ಫಂಕ್ಷನ್ ಭಾಳ ಚಂದ ಆತು. ಎಲ್ಲರೂ ಸೇರಿ ಆ ಶರತ್ ಅಣ್ಣಾರ್ ಮನೆಯವ್ರ ಕಡೆಯವರು ರಿಲೇಷನ್ಸ್ ಎಲ್ಲ ಬಂದಿದ್ರು, ನಮ್ಮ ರಿಲೇಷನ್ಸ್ ಎಲ್ಲರೂ ಸೇರಿ ಭಾಳ ಚೆನ್ನಾಗಾಯ್ತು ಫಂಕ್ಷನ್ನು. ಸೊ ನೀವು ಕೂಡ ಈ ವಿಡಿಯೋನ ಎಲ್ಲರೂ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೊಂಡಿನಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ, ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಕೂಡ ನಿಮಗೆ ಬರುತ್ತೆ. ಸೊ ನಮ್ಮ ಮನೆ ದೇವರಾದಂಥ ಶ್ರೀ ಗೊಡಚಿ ವೀರಭದ್ರೇಶ್ವರ ಸ್ವಾಮಿ ನಿಮ್ಮೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. So thanks for watching, love you all, bye.